ಹೆಚ್ಚಿನ ಇದೇ ಅದು ಒಂದು ವರ್ಷದ ಹಿಂದೆ ಇಲ್ಲಿ ಅಭ್ಯರ್ಥಿಯಾಗಿ ಬಂದಿರೋಂತ Samruddhi Manjunath ಅವರು, ನೀವೆಲ್ಲ ಆಶೀರ್ವಾದ ಮಾಡಿ ತೊಂಬತ್ತೈದು ಸಾವಿರ ಓಟುಗಳನ್ನು ಕೊಟ್ಟು ಗೆಲ್ಲಿಸುವಂತ ಕೆಲಸ ಮಾಡಿ ಈ ದಿನ ನಮ್ಮ ತಾಲೂಕಿಗೆ ಒಂದು ಒಳ್ಳೆ ಮಾದರಿ. ವಿಧಾನಸೌಧದಲ್ಲಿ ಆಲ್ರೆಡಿ ಬೆಳಗಾಮಲ್ಲಿ ಆಗ್ಬೋದು, ಬೆಂಗಳೂರು ವಿಧಾನಸೌಧದಲ್ಲಿ ಆಗ್ಬೋದು, ಮುಳಬಾಗಲ್ನ ಬಗ್ಗೆ ಕಾಳಜಿ ವಹಿಸಿ ಹಲವಾರು ಪ್ರಶ್ನೆಗಳನ್ನು ಎತ್ತಿದ್ದಾರೆ. ಆಲ್ರೆಡಿ ನಮ್ಮ ಡಿ ವಿ ಜಿ ಮಂದಿರದಲ್ಲಿ ಆಗ್ಬೋದು, ನಮ್ಮ ಸ್ಟೇಡಿಯಂ ಆಗ್ಬೋದು, ಅದರ ಉತ್ತೀರ್ಣೀಕರಣ ಮಾಡಕ್ಕೆ ಮಾಡ್ತಾ ಇದ್ದಾರೆ. ಇಂಡೋರ್ ಸ್ಟೇಡಿಯಂ ಮಾಡೋದಕ್ಕೆ ಒಂದು ಮೂರು ಕೋಟಿ ರೂಪಾಯಿ ಹಣ ಸ್ಯಾಂಕ್ಷನ್ ಮಾಡ್ಕೊಂಡ್ ಮಾಡ್ತಾ ಇದ್ದಾರೆ. ಈ ದಿನ ನೋಡ್ತಾ ಇದ್ದೀವಿ ನೀವು, ನಮ್ಮ ನಾಡ ಹಬ್ಬಗಳಾದಂತ ಇಂಡಿಪೆಂಡೆನ್ಸ್ ಡೇ ಆಗ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ಆಗ್ಬೋದು, ನಮ್ಮ ಗಣರಾಜ್ಯೋತ್ಸವ ಆಗ್ಬೋದು, ನಮ್ಮ ಕರ್ನಾಟಕದ ಹಬ್ಬವಾದಂತ ಕನ್ನಡ ಕನ್ನಡ ರಾಜ್ಯೋತ್ಸವ ಆಗ್ಬೋದು, ಎಷ್ಟು ಅದ್ದೂರಿಯಾಗಿ ನಮಗೆ ನಡೆಸ್ಕೊಟ್ಟಿದ್ದಾರೆ ಅಂತ ನೀವೆಲ್ಲ ನೋಡ್ತಾ ಇದ್ದೀರಿ. ಇಡೀ ಮುಳಬಾಗಲ್ ತಾಲೂಕಿನಲ್ಲಿ ಯಾವ ಶಾಸಕರೇ ಆಗಲಿ ಇಷ್ಟು ನಮ್ಮ ನಾಡ ಹಬ್ಬಗಳನ್ನಾಗ್ಬೋದು, ನಮ್ಮ ರಾಷ್ಟ್ರ ಹಬ್ಬಗಳನ್ನಾಗ್ಬೋದು, ಇಷ್ಟು ಅದ್ದೂರಿಯಾಗಿ ನಡೆಸ್ಕೊಂಡಿಲ್ಲ. ಇದೆಲ್ಲ ಅಲ್ಲದೆ ನಿಮ್ಮ ಆವಣಿಯಲ್ಲಿ ಪ್ರತಿ ವರ್ಷ ಲಾಸ್ಟ್ ಇಯರ್ ಇದೇ ತರ ಮಾಡಿದ್ರು, ಈ ವರ್ಷ ಇನ್ನ ಅದ್ದೂರಿಯಾಗಿ ಮಾಡಿದ್ದಾರೆ. ಸದಾ ಅವ್ರಿಗೆ ಒಳ್ಳೆ ಆಶೀರ್ವಾದ ಕೊಡ್ಲಿ ದೇವರು, ಅವ್ರಿಗಿನ್ನ ಒಳ್ಳೆ ಆಯುಷ್ ಆರೋಗ್ಯ ಕೊಟ್ಟು, ಆ ಹಯಗ್ರೀವ ಯಾವ್ದೋ ಒಂದು ಪಿಕ್ಚರ್ ತೆಗಿತಾರೆ, ಅದ್ರಲ್ಲಿ ನೋಡಿ ಒಳ್ಳೆ ಲಾಭದಾಯಕ ಹಣ ಬಂದು ಇನ್ನ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಮಾಡ್ಲಿ ಅಂತ ಕೋರ್ತಾ ನಿಮಗೆಲ್ಲ ವಂದಿಸ್ತಾ ಈ ಒಂದೆರಡು ಮಾತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ನಿಮಗೆಲ್ಲ ವಂದಿಸ್ತಾ ನಮಸ್ಕರಿಸ್ತಾ ಇದ್ದೀನಿ.